ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮರುವೈ ಮಸಾಲೆ ಪುಂಡಿ. ತುಳುವಲ್ಲಿ ಮರುವೈ ಮಸಾಲೆ ಪುಂಡಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಮರುವೈ ಮಸಾಲೆ ಕಡಬು ಅಂತ ಹೇಳ್ಬೋದು. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಮರುವೈ ಮಸಾಲೆ ಪುಂಡಿ, ಮಸಾಲೆ ಕಡಬು ಹೇಗೆ ಮಾಡಬಹುದು ಅಂತ ನೋಡೋಣ. ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬಹುದು. ಫುಲ್ಲು ವಿಡಿಯೋವನ್ನು ನೋಡಿ. ನಾನಿವತ್ತು ಮರುವೈ ಪುಂಡಿ ಮಾಡುವ ಅಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಅಕ್ಕಿಯನ್ನು ನೆನೆಯಲಿಕ್ಕೆ ಹಾಕಿಟ್ಟಿದ್ದೇನೆ. ಒಂದು ಕುಚಲಕ್ಕಿ ಹಾಕಿಕೊಂಡದ್ದು ಅಕ್ಕಿ, ಒಂದು ನಾಲ್ಕು ಗ್ಲಾಸ್ ಆಗುವಷ್ಟು ಕುಚಲಕ್ಕಿ ಅಕ್ಕಿಯನ್ನು ನೆನೆಲಿಕ್ಕೆ ಹಾಕಿಟ್ಟಿದ್ದೇನೆ. ಒಳ್ಳೆ ನೆನೆದಿದೆ. ಕುಚಲಕ್ಕಿ ಅಕ್ಕಿ ಆದ ಕಾರಣ ಸ್ವಲ್ಪ ನೆನೆಯಲಿಕ್ಕೆ ಹೊತ್ತಾಗ್ತದೆ. ಹಾಗೆ ಒಂದು ನಾಲ್ಕು ಗಂಟೆವರೆಗೆ ನೆನೆಗೆ ಹಾಕಿದ್ದು ಒಳ್ಳೆ ನೆನೆದಿದೆ. ಈಗ ಕಡಿಬೇಕು. ಒಳ್ಳೆ ತೊಳೆದು ಇಟ್ಟಿದ್ದೇನೆ. ಈಗ ನಾನು ರೇಷನ್ ಅಕ್ಕಿ ತಗೊಂಡದ್ದು, ಮತ್ತು ಒಂದು ಅರ್ಧ ಕಪ್ ಅಷ್ಟು ಆಗುವಷ್ಟು ತೆಂಗಿನ ತುರಿ.
ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಅಕ್ಕಿ ಹಾಕಿಕೊಳ್ಳಿ. ಎರಡು ಮೂರು ಸಲ ಒಳ್ಳೆ ತೊಳೆದಿದ್ದೇನೆ. ನಾನು ಮಿಕ್ಸಿ ಜಾರಲ್ಲಿ ಕಡಿಯೋದು ಆದ ಕಾರಣ ಸ್ವಲ್ಪ ತೆಳು ಆಗ್ತದೆ. ಸ್ವಲ್ಪ ದಪ್ಪವಾಗಿಯೇ ಕಳಿ ಕಡೀರಿ ಆದಷ್ಟು. ಅದು ಸ್ವಲ್ಪ ತೆಳುವಾದಾಗ ಬಿಸಿ ಮಾಡಬೇಕು ಅಷ್ಟೇ. ಗ್ರೈಂಡರಲ್ಲಿ ಅದರಲ್ಲೆಲ್ಲ ಕಡಿಯೋರು ಸ್ವಲ್ಪ ದಪ್ಪವಾಗಿಯೇ ಕಡಿದ್ರೆ ಈ ಬಿಸಿ ಮಾಡುವ ಅವಶ್ಯಕತೆ ಇರೋದಿಲ್ಲ. ಈಗ ಅಕ್ಕಿ ಹಾಕಿದ ಮೇಲೆ ತೆಂಗಿನ ತುರಿ ಹಾಕಿಕೊಳ್ಳಿ. ತೆಂಗಿನ ತುರಿ ಹಾಕಿ ಇನ್ನು ಸ್ವಲ್ಪ ಅಕ್ಕಿ ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ದಪ್ಪವಾಗಿ ಸ್ವಲ್ಪ ನೀರು ಸೇರಿಸಿ ಕಡಿಬೇಕು ಅಷ್ಟೇ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ದಪ್ಪವಾಗಿ ಆದಷ್ಟು ಕಡೀರಿ. ಮತ್ತು ಬೇಕಾದರೆ ಸ್ವಲ್ಪ ನೀರು ಹಾಕಿಕೊಳ್ಬೋದು. ಇದು ನೈಸ್ ಆಗುವಾಗೆ ಕಡೀರಿ. ಎಲ್ಲವನ್ನು ಅದೇ ರೀತಿ ಕಡಿಬೇಕು, ಕಡೀರಿ. ನೋಡಿ, ಸ್ವಲ್ಪ ದಪ್ಪವಾಗಿ ಕಡ್ದಿದ್ದೇನೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಸ್ವಲ್ಪ ದಪ್ಪವಾಗಿ ಕಡಿಬೇಕು, ನೈಸ್ ಆಗಬೇಕು ಅಷ್ಟೇ. ಈಗ ಬಾಣಲೆಗೆ ಹಾಕಿಕೊಳ್ತಿದ್ದೇನೆ. ಮಿಕ್ಸಿಯಲ್ಲಿ ಕಡಿಯುವಾಗ ಹೀಗೆ ಆಗಿ ಹೋಗ್ತದೆ, ಸ್ವಲ್ಪ ತೆಳುವೇ ಆಗಿ ಹೋಗ್ತದೆ. ಅದಕ್ಕೆ ಬಿಸಿ ಮಾಡೋದು ಅಷ್ಟೇ. ಇದೇ ರೀತಿ ಉಳಿದಿದ್ದನ್ನೆಲ್ಲ ಕಡಿದುಕೊಳ್ಳಿ. ನೋಡಿ, ಉಳಿದಿದ್ದನ್ನೆಲ್ಲ ಕಡಿದಿದ್ದೇನೆ. ಸ್ವಲ್ಪ ಆದಷ್ಟು ದಪ್ಪವಾಗಿಯೇ ಕಡಿಬೇಕು ಹೀಗೆ. ಈಗ ನೋಡಿ, ಇದನ್ನು ಈಗ ಒಲೆಯಲ್ಲಿ ಇಟ್ಟು ಸ್ವಲ್ಪ ಬಿಸಿ ಬಿಸಿ ಮಾಡಲಿಕ್ಕುಂಟು. ಕಲ್ಲಲ್ಲಿ ಮತ್ತು ಗ್ರೈಂಡರಲ್ಲೆಲ್ಲ ಕಡಿಯೋರಿಗೆ ಈ ರೀತಿ ಕೆಲಸ ಇರೋದಿಲ್ಲ. ಇದು ಸ್ವಲ್ಪ ಮಿಕ್ಸಿಯಲ್ಲಿ ಕಡಿಯುವಾಗ ಹೇಗೆಯೂ ಸ್ವಲ್ಪ ತೆಳುವಾಗಿ ಹೋಗ್ತದೆ. ನೋಡಿ, ಸ್ವಲ್ಪ ತೆಳು ಉಂಟು. ಇನ್ನು ಸ್ವಲ್ಪ ಇದು ಬಿಸಿ ಮಾಡಿದರೆ ಆಯಿತು. ಬಿಸಿ ಮಾಡುವಾಗ ಕೈ ಬಿಡದೆ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ಅಡಿ ಖರ್ಚು ಹೋಗ್ತದೆ. ಅಡಿ ಹಿಡಿಯಲಿಕ್ಕೆ ಹೋಗಿ ಖರ್ಚು ಹೋಗಲಿಕ್ಕೆ ಬಿಡಬಾರ್ದು. ಒಳ್ಳೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಹೀಗೆ ಮಿಕ್ಸ್ ಮಾಡ್ತಾನೇ ಇರಿ, ಮತ್ತು ಅದು ಸ್ವಲ್ಪ ದಪ್ಪ ಆಗ್ತದೆ. ಮೀಡಿಯಮ್ ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡ್ತಾನೇ ಇರಬೇಕು. ಹೀಗೆ ಒಳ್ಳೆ ಮಿಕ್ಸ್ ಮಾಡ್ತಾನೇ ಇರಬೇಕು, ದಪ್ಪ ಆಗ್ತದೆ. ಮೀಡಿಯಮ್ ಉರಿಯಲ್ಲಿ ಸಾಕು. ಇನ್ನು ಸ್ವಲ್ಪ ಲಟ್ಟಿಸಲಿಕ್ಕೆ ಆಗುವ ಹಾಗೆ ಆದರೆ ಸಾಕು. ಕೈಯಲ್ಲಿ ಇದಕ್ಕೆ ಉಂಡೆ ಕಟ್ಟುವ ಹಾಗೆ ಆಗಿದೆ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಸ್ವಲ್ಪ ತಣ್ಣಗಾಗಲಿ, ಮತ್ತೆ ಇದು ಕಡಬು ಮಾಡಿಕೊಳ್ಬೇಕು. ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ, ಸ್ವಲ್ಪ ತಣ್ಣಗೆ ಆಗಲಿ. ನೋಡಿ, ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ ಹವೆಯಲ್ಲಿ ಬೇಯಿಸಲಿಕ್ಕೆ ಅಂತೇಳಿ ನೀರು ಹಾಕಿಟ್ಟಿದ್ದು. ಮತ್ತು ಇದು ಈಗ ಪುಂಡಿಯನ್ನು ಮಾಡಿಕೊಳ್ಬೇಕು. ಈಗ ಪುಂಡಿಯನ್ನು ಮಾಡಿಕೊಳ್ಳಿ. ನಾನು ಸಣ್ಣ ಸಣ್ಣ ಮಸಾಲೆ ಮರುವೈ ಪುಂಡಿ ಮಾಡೋದಲ್ಲ, ಹಾಗೆ ಸಣ್ಣ ಸಣ್ಣ ಉಂಡೆ ಮಾಡಿಕೊಳ್ತಿದ್ದೇನೆ. ಈ ರೀತಿ ಈ ಈ ರೀತಿ ಮಾಡಿಕೊಳ್ಬೇಕು. ರೌಂಡ್ ಬೇಕಾದ್ರೆ ರೌಂಡ್ ಮಾಡಿಕೊಳ್ಳಿ, ಇಲ್ಲದ್ರೆ ದೊಡ್ಡದು ಮಾಡಿ ಅದು ಕಟ್ಟು ಮಾಡಿ ಹಾಕಬೇಕು. ನಾನು ಹಾಗೆ ಮಾಡೋದಿಲ್ಲ, ಸಣ್ಣ ಸಣ್ಣದು ಮಾಡಿ ಹೀಗೆ ಇಟ್ಟುಕೊಳ್ತಿದ್ದೇನೆ. ಮತ್ತು ಮಸಾಲೆ ಮಾಡಿ ಮರವೆದು ಮಸಾಲೆ ಮಾಡಿ ಅದಕ್ಕೆ ಹಾಕಿದರೆ ಆಯಿತು ಅಂತೇಳಿ. ಆದಷ್ಟು ಸ್ವಲ್ಪ ನೀರು ಮುಳುಗಿಸಿ, ಕೈಯಲ್ಲಿ ಮುಳುಗಿಸಿ ಈ ಥರ ಮಾಡಿಕೊಳ್ಳಿ. ಈ ಥರ ಮಾಡಿಕೊಳ್ಳಿ. ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿಟ್ಟಿದ್ದೇನೆ ಮಸಾಲೆಗೆ ಹಾಕುವಾಗೆ. ನೋಡಿ, ಈ ಥರ ಎಲ್ಲವನ್ನು ಮಾಡಿಟ್ಟುಕೊಳ್ಳಿ. ಮತ್ತು ಇದನ್ನು ಮೀಡಿಯಮ್ ಉರಿಯಲ್ಲಿ ಈಗ ಒಳ್ಳೆ ಬೇಯಬೇಕು, ಒಳ್ಳೆ ಬೇಯಲಿ. ಆವಾಗ ನಾವು ಮಸಾಲೆ ರೆಡಿ ಮಾಡಬೇಕು, ಮರುವೈ ಸಾರು.
ಈಗ ನೋಡಿ, ಮರುವೆಯನ್ನು ನಾನು ಆಲ್ರೆಡಿ ಬೇಯಿಸಿಟ್ಟಿದ್ದೇನೆ. ಸ್ವಲ್ಪ ನೀರು ಹಾಕಿ ಮರುವೆಯನ್ನು ಒಳ್ಳೆ ತೊಳೆದು ಹಾಗೆ ಮರುವೆಯನ್ನು ಹಾಕಿ ಸ್ವಲ್ಪ ಬೇಯಿಸಿದ್ದು. ಬೇಯಿಸಿದ ಮೇಲೆ ನೋಡಿ ಹೀಗೆ ಬರ್ತದೆ, ಅದರದ್ದು ಮಾಂಸ ಎಲ್ಲ ಬರ್ತದೆ. ಮಾಂಸ ಮತ್ತು ಅದರದ್ದು ನೀರು ಬಿಸಾಡಬಾರ್ದು, ಅದು ಸಾರಿಗೆ ಬೇಕಾಗ್ತದೆ.
ಈಗ ಒಂದು ಬಾಣಲೆ ತಗೊಂಡಿದ್ದೇನೆ ಉರಿಯಲಿಕ್ಕೆ ಅಂತೇಳಿ. ಒಂದು ಆರು ಉದ್ದ ಮೆಣಸು ಕಲರಿಗೆ ಅಂತೇಳಿ, ಮತ್ತು ಒಂದು ಆರು ಇದು ಗಿಡ್ಡ ಮೆಣಸು, ಇದು ಖಾರಕ್ಕೆ. ನಿಮಗೆ ಖಾರಕ್ಕೆ ಕಾಯಿ ಇದಕ್ಕೆಲ್ಲ ಅನುಗುಣವಾಗಿ ಹಾಕಿಕೊಳ್ಳಿ ಕಲರಿಗೆಲ್ಲ. ಮತ್ತು ಕರಿಮೆಣಸು ಹಾಕಿ ಹುರಿಬೇಕು. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ, ಹಾಕಿ ಹುರಿಬೇಕು ಹೀಗೆ. ಮತ್ತು ಜೀರಿಗೆ ಹಾಕಿಕೊಳ್ಳಿ, ಮತ್ತು ನೀರುಳ್ಳಿ, ಮತ್ತು ಒಂದು ತೆಂಗಿನಕಾಯಿ, ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ ಇದನ್ನು ಕಡೀರಿ, ಅಲ್ಲ ಕಡಿಯಲಿಕ್ಕೆ ಹುರಿಬೇಕು. ಮತ್ತು ಕೊತ್ತಂಬರಿ.
ಕರಿಬೇವು ಹಾಕಿ ಹುರಿಯಿರಿ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು.
ನಾನೊಂದು ಎರಡು ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಹಾಕಿದ್ದು ವಿಡಿಯೋದಲ್ಲಿ ಬರಲಿಲ್ಲ, ನೀವು ಹಾಕಿಕೊಳ್ಳಿ ಎರಡು ಎಸಳು. ಮತ್ತು ಸಾಮಗ್ರಿಗಳೆಲ್ಲ ಹಾಕುವಾಗಲೇ ತೋರಿಸಿಕೊಂಡದ್ದು ನಾನು.
ಮತ್ತು ಇದು ಹುರಿದಾಗಿದೆ, ಸಾಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇದಕ್ಕೆ ಸ್ವಲ್ಪ ಹುಳಿ ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನ್ ಅರಶಿನ ಹುಡಿ ಹಾಕಿ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕದ್ದುಕೊಳ್ಳಿ.
ಈಗ ಅದೇ ಬಾಣಲೆ ತಗೊಂಡಿದ್ದೇನೆ ಹುರಿದಿದ್ದು, ಅದರಲ್ಲೇ ಮಾಡಿಕೊಳ್ತಿದ್ದೇನೆ ನಾನು. ಈಗ ಎಣ್ಣೆ ಹಾಕಿಕೊಳ್ಳಿ, ತೆಂಗಿನೆಣ್ಣೆ ಹಾಕಿಕೊಂಡಿದ್ದೇನೆ ನಾನು. ಒಳ್ಳೆ ಬಿಸಿ ಆದ ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿಬೇಕು. ಮತ್ತು ನೀರುಳ್ಳಿ.
ಮತ್ತು ಕರಿಬೇವು ಚೇಂಜ್ ಆಗಬೇಕಷ್ಟೇ. ಸಣ್ಣ ಸಣ್ಣದಾಗಿ ಬೇಕಾದ್ರೆ ಕಟ್ ಮಾಡಿಕೊಳ್ಳೋದು, ನಾನು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸಾಕು. ನೀರುಳ್ಳಿ ಜಾಸ್ತಿ ಬೇಕಾದ್ರೆ ಹಾಕಿಕೊಳ್ಬೋದು, ಮಸಾಲೆ ಹಾಕಿಕೊಳ್ಳಿ, ಕರ್ದಿಟ್ಟ ಮಸಾಲೆ. ಈಗ ಬೇಯಿಸಿದ ಕಡಬು ಪುಂಡಿ ಅದು ಹಾಕ್ಲಿಕ್ಕೆ ಉಂಟು, ಅದಕ್ಕೆ ನೀರು ಹಾಕಿಕೊಳ್ಬೇಕು. ನೀರು ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಮತ್ತು ಅದು ಪುಂಡಿ ಹಾಕುವಾಗ ಮಸಾಲೆ ಹಿಡಿಯುವಾಗ ಸರಿ ಆಗ್ತದೆ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಆವಾಗ ಪುಂಡಿಗೆ ಹಾಕಿದ್ದೇನೆ, ಈಗ ರುಚಿಗೆ ತಕ್ಕ ಇದಕ್ಕೆ ಸ್ವಲ್ಪ ಹಾಕಿಕೊಳ್ಬೇಕು. ಮತ್ತು ಇದನ್ನು ಒಳ್ಳೆ ಕುದಿ ಬರುವಾಗ ಮರವೈ ಹಾಕಿ, ಅದು ಸ್ವಲ್ಪ ಬೆಂದ ಕಾರಣ ನಾನು ಬೇಯಿಸುವ ಅವಶ್ಯಕತೆ ಇಲ್ಲ, ಒಳ್ಳೆ ಕುದಿ ಬಂದರೆ ಆಯಿತು. ತೆಗೆಯುವಾಗ ಈಗಲೇ ಬರ್ತದೆ. ಸ್ವಲ್ಪ ಹೀಗೆ ಒಳ್ಳೆ ಮರವೈ ತೊಳೆದು ಸ್ವಲ್ಪ ಹೀಗೆ ಬಿಸಿ ಮಾಡಿದರೆ ಆಯಿತು, ಹಾಗೆ ಬರ್ತದೆ ನೋಡಿ. ಹೀಗೆ ಎಲ್ಲವನ್ನು ತೆಗೀರಿ. ಸ್ವಲ್ಪ ಇದರಲ್ಲಿ ನೀರು ಇರಲಿ, ಆದರೆ ಟೇಸ್ಟ್ ಒಳ್ಳೆಯದಾಗಿರ್ತದೆ. ಇದರ ಬೇಯಿಸಿದ ನೀರು ಇದು ಮರವೈ. ಹೀಗೆ ಎಲ್ಲವನ್ನು ತೆಗಿ. ಇದರದ್ದು ಸ್ವಲ್ಪ ಬೇಯಿಸಿದ ನೀರನ್ನು ಹಾಕಿಕೊಳ್ಬೇಕು. ನೋಡಿ, ಮಾಂಸ ಹೀಗೆ ಎಷ್ಟು ಸಿಕ್ಕಿದೆ ಮರವೈದು. ಇದನ್ನು ಹಾಕಿಕೊಳ್ಳಿ ನೋಡಿ. ತುಂಬ ತೆಳು ಮಾಡಲಿಕ್ಕೆ ಹೋಗಬಾರ್ದು, ಇಷ್ಟು ತೆಳು ಇದ್ದರೆ ಸಾಕು. ಮತ್ತು ಮ ಮರವೈ ಹಾಕುವ ಇದು ಪುಂಡಿ ಹಾಕುವಾಗ ಸರಿಯಾಗಿ ರುಚಿಯೆಲ್ಲ ನೋಡಿಕೊಳ್ಬೇಕು. ಪುಂಡಿ ಹಾಕಿದ ಮೇಲೆ ಪುಂಡಿ ಎಲ್ಲ ಬೆಂದಿದೆ, ಈಗ ಇದನ್ನು ಅದಕ್ಕೆ ಹಾಕಿಕೊಳ್ಬೇಕು. ಎಷ್ಟು ಒಳ್ಳೆ ಕುದಿ ಬರ್ತಾ ಉಂಟು ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಈಗ ನೋಡಿ ಮಸಾಲೆ ಒಟ್ಟಿಗೆ ಒಳ್ಳೆ ಬೆರೆದಿದೆ. ಈಗ ಇದಕ್ಕೆ ಬೇಯಿಸಿಟ್ಟ ಪುಂಡಿಯನ್ನು ಹಾಕಿಕೊಳ್ಳಿ, ಕಡುಬು ಕಡುಬನ್ನು ಹಾಕಿಕೊಳ್ಳಿ, ಎಲ್ಲವನ್ನು ಹಾಕಿ ನೋಡಿ. ಕಡಬೆಲ್ಲವನ್ನು ಹಾಕಿದ್ದೇನೆ. ಹಿಡಿಯುವಾಗ ಸರಿ ಆಗ್ತದೆ, ಇದು ಎಲ್ಲ ಹೀರ್ತದೆ ಮಸಾಲೆ, ಆವಾಗ ತುಂಬ ಟೇಸ್ಟಾಗಿ. ಈಗ ರುಚಿ ನೋಡಿಕೊಳ್ಳಿ, ಹಾಕಿದ ಮೇಲೆ ರುಚಿ ಉಂಟಾ, ಉಪ್ಪು ಸಾಕಾ ಅಂತ. ಉಪ್ಪು ಬೇಕಾದರೆ ಉಪ್ಪು ಸ್ವಲ್ಪ ಹಾಕಿಕೊಳ್ಬೋದು.
ನೋಡಿ, ಇನ್ನು ಒಳ್ಳೆ ಕುದಿ ಬಂದಿದೆ, ಸಾಕು. ಸೂಪರಾಗಿರುವ ಮಸಾಲೆ ರೆಡಿಯಾಗಿದೆ ಮರವೈ ಪುಂಡಿ. ಈಗ ಇದೆಲ್ಲ ಹೀರ್ತದೆ, ಮತ್ತು ಒಳ್ಳೆ ಕುದಿ ಬಂದಿದೆ, ಸಾಕು. ಆಲ್ರೆಡಿ ಮರವೈ ಬೆಂದಿದೆಲ್ಲ, ಹಾಗೆ ಸಾಕು, ಒಳ್ಳೆ ಕುದಿ ಬಂದಿದೆ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ತೇನೆ. ಮಸಾಲೆ ಎಲ್ಲ ಒಳಗೆ ಹಿಡಿಯಲಿ, ಅದಕ್ಕೆ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಮತ್ತೆ ನಾನು ತೋರಿಸ್ಕೊಡ್ತಿದ್ದೇನೆ ತಣ್ಣಗಾದ ಮೇಲೆ. ನೋಡಿ, ಈಗ ತಣ್ಣಗಾಗಿದೆ, ಎಷ್ಟು ಒಳ್ಳೆ ಮಸಾಲೆ ಹಿಡಿದಿದೆ ನೋಡಿ, ತುಂಬ ಒಳ್ಳೆ ಬಂದಿದೆ ಮರುವೈ ಮಸಾಲೆ ಪುಂಡಿ. ಮರುವೈ ಮಸಾಲೆ ಪುಂಡಿ ನೋಡಿ ಎಷ್ಟು ಒಳ್ಳೆ ತಣ್ಣಗಾಗುವಾಗ ಮಸಾಲೆ ಎಲ್ಲ ಹಿಡಿದಿದೆ ಅಂತ. ನೀವು ವೆಜ್ಜಲ್ಲಿ ಮಾಡುವವರಾದರೆ ಇದೇ ರೀತಿ ಕಡಲೆಯಲ್ಲಿ ಮಾಡಿಕೊಳ್ಬಹುದು. ಕಡಲೆ ಮಸಾಲೆ ಪುಂಡಿ, ಕಡಲೆ ಸಾರು ಮಾಡಿ ಹಾಗೆ ಗ್ರೇವಿ ಥರ ಮಾಡಿ ಸ ಈ ಥರ ಮಾಡಿಕೊಳ್ಬೋದು. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ ತುಂಬ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಮರುವೈ ಮಸಾಲೆ ಕಡಬು. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.